ಓಂ ನಮಃ ಶಿವಾಯ. ಈ ದಿನ ನಾವು ಪ್ರಾಣಾಯಾಮದ ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಾ, ಪ್ರಾಣಾಯಾಮಗಳ ಉಪಯೋಗಗಳನ್ನು ತಿಳಿದುಕೊಳ್ಳುತ್ತಾ, ಕೆಲವು ಮುಖ್ಯವಾದ ಪ್ರಾಣಾಯಾಮಗಳನ್ನು ಪ್ರತಿನಿತ್ಯ ನಾವು ಯಾವ್ಯಾವ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಆಸನಗಳ ನಂತರ ನಾವು ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡ್ಬೋದು ಅಂತ ಶಾಸ್ತ್ರಗಳು ಹೇಳುತ್ತೆ. ಪತಂಜಲಿ ಮಹರ್ಷಿಗಳು ನಮಗೆ ಪ್ರಾಣಾಯಾಮ ಅಂದರೆ ಪೂರಕ, ರೇಚಕ, ಕುಂಭಕ ಅಂತ ಹೇಳ್ತಾರೆ. ಪ್ರಾಣಾಯಾಮ ಅನ್ನೋದು ಕೇವಲ ಒಂದು ಉಸಿರಾಟದ ಅಭ್ಯಾಸವಲ್ಲ. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ ಪ್ರಾಣಾಯಾಮವನ್ನು ಉಸಿರಾಟದ ರೂಪದಲ್ಲಿ ಅಭ್ಯಾಸ ಮಾಡ್ತೀವಿ. ಅದಕ್ಕೆ ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋ ಮೊದಲು ನಾವು ಒಂದು ಉಸಿರಾಟದ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಉಸಿರಾಟದ ಅಭ್ಯಾಸಗಳನ್ನು ಮಾಡಿದ ನಂತರ ನಾವು ವಿಭಾಗೀಯ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ ನಮ್ಮ ಉಸಿರಾಟದ ಕ್ರಮವನ್ನು ಸರಿಪಡಿಸಿಕೊಳ್ಳುತ್ತಾ ನಂತರ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರಿಂದ ಇದು ಹಂತ ಹಂತವಾಗಿ ಪ್ರಾಣಾಯಾಮದ ಸಾಧನೆಗೆ ಸುಲಭ ಆಗುತ್ತೆ. ಪ್ರಾಣಾಯಾಮ ಅಂದರೆ ಪ್ರಾಣಸ್ಯ ಆಯಾಮ ಅಂತ ಹೇಳ್ತೀವಿ. ಸೊ ಪ್ರಾಣವನ್ನು ನಾವು ಹತೋಟಿಗೆ ತರೋದ್ರಿಂದ ಮನಸ್ಸನ್ನು ಹತೋಟಿಗೆ ತರ್ಬೋದು ಅಂತ ಹೇಳುತ್ತೆ. ಸೊ ಯಾವಾಗ ನಾವು when you able to control the prana, we can control the mind ಅಂತ ಹೇಳ್ತೀವಿ. ಸೊ ಹಠಯೋಗದಲ್ಲಿ ಏನು ಹೇಳ್ತಾರೆ ಅಂದರೆ, ಸೊ ನಾವು ಪ್ರತಿನಿತ್ಯ ನಾವು ಏನು ಪೂರಕ ರೇಚಕ ಅಂದರೆ ಉಸಿರನ್ನು ತಗೊಳ್ಳೋದು, ಉಸಿರನ್ನು ಬಿಡ್ತಕ್ಕಂಥದ್ರ ಮಧ್ಯದಲ್ಲಿ ನಮ್ಮ ಏನು ಗ್ಯಾಪ್ ಅಥವಾ ಗತಿ ಅಂತ ಹೇಳ್ತೀವಲ್ಲ, ಆ ಗತಿಯನ್ನು ಹಿಗ್ಗಿಸ್ತಕ್ಕಂಥದ್ದಕ್ಕೆ ಆ ಕುಂಭಕ ಅಂತ ನಾವು ಕರಿತೀವಿ. ಅದನ್ನು ಪ್ರಾಣಾಯಾಮ ಅಂತ ಹಠಯೋಗದಲ್ಲಿ ಹೇಳ್ತಾರೆ. ಶ್ವಾಸ ಉಚ್ಛ್ವಾಸ ಗತಿರ್ವಿಚ್ಛೇದ ಪ್ರಾಣಾಯಾಮ ಅಂತ ಹೇಳಿ ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಅಂದರೆ ನಾವು ಉಸಿರನ್ನು ತಗೊಂಡಾಗ ಅಲ್ಲಿ ಗ್ಯಾಪ್ ಸಿಗುತ್ತೆ. ಆ ಗ್ಯಾಪ್ ನಂತರ ಉಸಿರಾಟ ರೇಚಕ ಆಗುತ್ತೆ, ಉಸಿರನ್ನು ಬಿಡ್ತೀವಿ. ಅವೆರಡರ ಮಧ್ಯೆ ಇರ್ತಕ್ಕಂಥ ಒಂದು ಗ್ಯಾಪ್ ಏನು ಹೇಳ್ತೀವಲ್ಲ, ಇದನ್ನು ಅಭ್ಯಾಸದ ಮೂಲಕ ಇದನ್ನು ಹಿಗ್ಗಿಸ್ತಾ ಬರೋದು, ಎಕ್ಸ್ಪ್ಯಾಂಡ್ ಮಾಡ್ತಾ ಬರೋದು, ಇದಕ್ಕೆ ಪ್ರಾಣಾಯಾಮ ಅಂತ ಕರಿತೀವಿ. ಅರ್ಥ ಆಯ್ತಾ? ಹಾಗಾಗಿ ನಾವು ಇದನ್ನು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋ ಮೊದಲು ಕೆಲವು ಉಸಿರಾಟದ ಅಭ್ಯಾಸಗಳನ್ನು ನಾವು ಕಲ್ತ್ಕೋಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಭಾಗೀಯ ಪ್ರಾಣಾಯಾಮ ಅಂತೀವಿ. ನೋಡಿ, ನಮ್ಮ ಶ್ವಾಸಕೋಶಗಳಲ್ಲಿ ಮೂರು ಭಾಗಗಳು, ಒಂದು ಕೆಳಭಾಗ, ಮಧ್ಯಮ ಭಾಗ ಮತ್ತು ಊರ್ಧ್ವ ಮುಖ ಭಾಗ ಅಂತ ಹೇಳ್ತೀವಿ. ಈ ಶ್ವಾಸಕೋಶಗಳಲ್ಲಿ ಪ್ರತಿನಿತ್ಯ ನಾವು ಆ ಉಸಿರಾಡೋ ಕ್ರಮಬದ್ಧತೆ ಏನಿದೆಯಲ್ಲ, ಇದು ಏರುಪೇರಾದಾಗ ಶ್ವಾಸಕೋಶಗಳಲ್ಲಿ ಸಂಪೂರ್ಣವಾಗಿ ಒಂದು ಪ್ರಾಣ ಸಂಚಾರ ಮಾಡೋದಿಲ್ಲ. ಹಾಗಾಗಿ ಎಲ್ಲ ಜೀವಕೋಶಗಳಿಗೂ ಪ್ರಾಣ ಸಂಪೂರ್ಣವಾಗಿ ಹೋಗೋದಿಲ್ಲ. ಹಾಗಾಗಿ ಇದರಿಂದ ಪ್ರಾರಂಭ ತೊಂದರೆ ಏನಾಗುತ್ತೆ ಅಂದರೆ ಒಂದು ಪ್ರಾಣದ ಚಲನೆಯಲ್ಲಿ ಅಸಮತೋಲನ ಉಂಟಾಗುತ್ತೆ. ನಮ್ಮ ಶರೀರದಲ್ಲಿ ಪ್ರಾಣಮಯ ಕೋಶ ಅಂತ ಕರಿತೀವಿ. ನಮ್ಮ ಒಂದು ಹೊರಗಡೆ ಕಾಣ್ತಕ್ಕಂಥದ್ದಕ್ಕೆ ಶರೀರವನ್ನು ಅನ್ನಮಯ ಕೋಶ ಅಂತ ಕರಿತೀವಿ. ಈ ಪ್ರಾಣವು ಸಂಚಾರ ಮಾಡ್ತಕ್ಕಂಥ ಒಂದು ಕೋಶಕ್ಕೆ ಪ್ರಾಣಮಯ ಕೋಶ ಅಂತ ಕರಿತೀವಿ. ನಮ್ಮ ಶರೀರ ಐದು ಸ್ತರಗಳಿಂದ ಮಾಡಿದೆ. ಒಂದು ಹೊರಗಡೆ ಇರತಕ್ಕಂಥದ್ದು ಅನ್ನಮಯ ಕೋಶ, ನಂತರ ಪ್ರಾಣಮಯ, ನಂತರ ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಭಾಗಗಳಲ್ಲಿ ಕೋಶಗಳಲ್ಲಿ ನಾವೇನು ಅಭ್ಯಾಸ ಮಾಡ್ತೀವೋ ಅದೆಲ್ಲವೂ ಆನಂದವಾದಾಗ ಆನಂದಮಯ ಕೋಶ ನಮ್ಮ ಇಡೀ ಶರೀರ ಆಗುತ್ತೆ. ಆದ್ದರಿಂದ ಯುಗ ಯೋಗಾಸನಗಳನ್ನು ಮಾಡಿದಾಗ, ಆನಂದದಿಂದ ಮಾಡಿದಾಗ ನಮ್ಮ ಶರೀರ ಅನ್ನಮಯ ಕೋಶ ಆನಂದಮಯ ಕೋಶ ಆಗುತ್ತೆ. ಹಾಗೆ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಾಗ ಪ್ರಾಣಾಯಾಮಯುಕ್ತೇನ ನಾವು ಅಂದರೆ ಪ್ರಾಣಾಯಾಮ ಏನು ಒಂದು ಗುರುವಿನ ಮೂಲಕ ಸರಿಯಾದ ಕ್ರಮಬದ್ಧವಾಗಿ ಮಾಡಿದಾಗ ಒಂದು ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ. ಸೊ ನಾವು ಅದನ್ನು ಅಯುಕ್ತ ಅಭ್ಯಾಸೇನ ಅಂದ್ರೇನು ಸರಿಯಾದ ಕ್ರಮಬದ್ಧವಾಗಿ ಅಭ್ಯಾಸ ಮಾಡಲಿಲ್ಲ ಅಂದರೆ ಅದಕ್ಕೆ ರೋಗಕ್ಕೆ ಕಾರಣ ಆಗುತ್ತೆ ಅಂತ ಹಠಯೋಗ ಹೇಳುತ್ತೆ. ಆದ್ದರಿಂದ ನಾವು ಪ್ರಾಣಾಯಾಮಗಳನ್ನು ಗುರುವಿನ ಮೂಲಕ ಅಭ್ಯಾಸ ಮಾಡಿ ಅದಕ್ಕೆ ಮುನ್ನ ನಾವು ಕೆಲವು ಆಹಾರ ಪದ್ಧತಿಯನ್ನು ಕೂಡ ಅಳವಡಿಸಿಕೊಂಡ್ರೆ ಪ್ರಾಣಾಯಾಮ ಸುಲಭ ಆಗುತ್ತೆ. ಆ ಪ್ರಾಣಾಯಾಮ ಅಭ್ಯಾಸ ಮಾಡುವಾಗ ಮುನ್ನ ನಾವು ನಮ್ಮ ಭಂಗಿಯನ್ನು ಸರಿಪಡಿಸ್ಕೋಬೇಕು. ಪ್ರತಿನಿತ್ಯ ನಾವು ಯೋಗಾಸನಗಳನ್ನು ಮಾಡೋದ್ರಿಂದ ಯೋಗದ ಒಂದು ಕುಳಿತುಕೊಳ್ಳುವ ಭಂಗಿ ಸರಿ ಹೋಗುತ್ತೆ. ನಾವೀಗ ಆಲ್ರೆಡಿ ನಾವು ಈಗಾಗಲೇ ಕಲ್ತ್ಕೊಂಡಾಗೆ ಸಿದ್ಧಾಸನ, ವಜ್ರಾಸನ, ಸುಖಾಸನ, ಪದ್ಮಾಸನ ಯಾವುದಾದ್ರೂ ಒಂದು ಸುಖವಾದ ಭಂಗಿಯಲ್ಲಿ ಕುಳಿತುಕೊಂಡು ನಾವು ಅಭ್ಯಾಸ ಮಾಡಬೇಕು. ಇದು ನಮ್ಮದು ಪ್ರಾರಂಭದ ಸಿದ್ಧತೆ ಅಂತೀವಿ. ಇನ್ನೊಂದು ಸಿದ್ಧತೆ ಏನಂದರೆ ನಾವು ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡೋದಕ್ಕೆ ಮುನ್ನ ಒಂದು ಕೆಲವು ಕ್ರಿಯೆಗಳನ್ನು ಕೂಡ ಅಭ್ಯಾಸ ಮಾಡಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಕಪಾಲಭಾತಿ ಒಂದು ಅಭ್ಯಾಸ, ನಂತರ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತೀವಿ, ಅದನ್ನು ಕೂಡ ಅಭ್ಯಾಸ ಮಾಡಬೇಕಾಗತ್ತೆ. ಇವೆರಡೂ ಅಭ್ಯಾಸ ಮಾಡಿದಾಗ ಶ್ವಾಸಕೋಶಗಳು ಸಿದ್ಧವಾಗುತ್ತೆ. ಇದ್ರ ಜೊತೆಯಲ್ಲಿ ಒಂದು ವಿಭಾಗೀಯ ಪ್ರಾಣಾಯಾಮ ಅಂದರೆ ಶ್ವಾಸಕೋಶಗಳ ಮೂರೂ ಭಾಗಗಳಿಗೂ ಪ್ರಾಣವನ್ನು ನಾವು ಸಂಚಾರ ಮಾಡ್ತಕ್ಕಂಥದ್ದು. ಸೊ ಇದನ್ನು ಮೊದಲು ಕಲಿಯೋಣ, ಒಂದು ವಿಭಾಗೀಯ ಪ್ರಾಣಾಯಾಮ. ನಂತರ ಪ್ರತಿನಿತ್ಯ ನಾವು ಯಾವ ಪ್ರಾಣಾಯಾಮಗಳನ್ನು ಯಾವ್ಯಾವ ಪ್ರಾಣಾಯಾಮಗಳನ್ನು ನಾವು ಅಭ್ಯಾಸ ಮಾಡ್ಬೋದು, ಒಂದು ಐದರಿಂದ ಹತ್ತು ನಿಮಿಷ ನಾವು ಮಾಡ್ಬೋದು ಅನ್ನೋದನ್ನು ನಾವು ಕಲ್ತ್ಕೊಳ್ಳೋಣ. ಸೊ ಪ್ರಾಣಾಯಾಮದ ಅಭ್ಯಾಸದ ಮುನ್ನ ನಾವು ಮಂತ್ರದೊಂದಿಗೆ ಪ್ರಾರಂಭ ಮಾಡೋಣ. ನಮಸ್ಕಾರ ಮುದ್ರೆಯಲ್ಲಿ ಕುಳಿತುಕೊಳ್ಳೋಣ. ದೀರ್ಘ ಉಸಿರು ತೆಗೆದುಕೊಳ್ಳಿ. ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಶ್ಚ ವಿದೇಹಿ ನ ಹಿತಿ.
ಈಗ ನಿಧಾನವಾಗಿ ಅಭ್ಯಾಸ ಪ್ರಾರಂಭಿಸೋಣ. ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಂ. ಹೇಗೆ ತನ್ನ ತಾಯಿಯು ತನ್ನ ಮಗುವನ್ನು ಕಾಪಾಡಿಕೊಳ್ಳುವಳೋ ಹಾಗೆ ಓ ತಾಯಿ ಪ್ರಾಣವೇ ನಮ್ಮನ್ನು ರಕ್ಷಿಸು ಎಂದು ಬೇಡಿಕೊಳ್ಳುತ್ತಾ ಈಗ ವಿಭಾಗೀಯ ಪ್ರಾರಂಭ ಒಂದು ವಿಭಾಗೀಯ ಪ್ರಾಣಾಯಾಮದ ಮೊದಲ ಒಂದು ಅಭ್ಯಾಸ ಉದರದ ಶ್ವಾಸ. ಮೊದಲು ಚಿನ್ಮುದ್ರೆಯನ್ನು ಅಳವಡಿಸಿಕೊಳ್ಳಬೇಕು. ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಸೇರಿಸಿ ಈಗ ನಾಭಿಯ ಮೇಲೆ ನಾವು ಮನಸ್ಸನ್ನು ಕೇಂದ್ರೀಕರಿಸುತ್ತಾ ನಮ್ಮ ಬಲಹಸ್ತವನ್ನು ನಾಭಿಯ ಮೇಲೆ ಇಡುತ್ತಾ ಈಗ ಶ್ವಾಸದ ಒಂದು ಮೇಲೆ ಗಮನ ಹರಿಸುತ್ತಾ ಉದರದ ಶ್ವಾಸ, ಹೊಟ್ಟೆಯ ಹಿಗ್ಗುವಿಕೆ ಮಗ್ ಮತ್ತು ತಗ್ಗುವಿಕೆಯನ್ನು ಗಮನಿಸುವುದು. ಆರು ಎಣಿಕೆಯ ಮೂಲಕ ಹೊಟ್ಟೆ ಉಬ್ಬುವುದು ತಗ್ಗುವುದನ್ನು ಗಮನಿಸುತ್ತಾ ಅಭ್ಯಾಸ ಮಾಡೋಣ. ಉಸಿರು ತೆಗೆದುಕೊಳ್ಳಿ, ಬಲ್ಜ್ the abdomen, ಹೊಟ್ಟೆಯನ್ನು ಹಿಗ್ಗಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರನ್ನು ಬಿಡುತ್ತಾ ಹೊಟ್ಟೆ ಒಳಗೆ ತೆಗೆದುಕೊಳ್ಳಿ. ಸಿ ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಮತ್ತೊಮ್ಮೆ ಒಂದು ಉಸಿರು ತೆಗೆದುಕೊಳ್ಳಿ. ಎರಡು, ಮೂರು, ನಾಲ್ಕು, ಐದು, ಆರು. ಮತ್ತೆ ಉಸಿರನ್ನು ಬಿಡಿ. ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. Inhale one, two, three, four, five, six. Exhale six, five, four, three, two, one. Inhale one, two, three, four, five, six. Exhale six, five, four, three, two, one. ಅಭ್ಯಾಸ ನಿಲ್ಲಿಸಿ. ಈ ಒಂದು ಉದರದ ಶ್ವಾಸದ ನಂತರ ಈಗ ಎರಡನೆಯ ಮುದ್ರ ಒಂದು ಚಿನ್ಮುದ್ರ, ಚಿನ್ಮಯ ಮುದ್ರ. ಎರಡು ಮೂರು ಬೆರಳುಗಳನ್ನು ಮಡಿಸಿ ತೊಡೆಯ ಮೇಲೆ ಇಟ್ಟು ಈ ಬಲಹಸ್ತವನ್ನು ಎದೆಯ ಗೂಡಿನ ಮಧ್ಯಭಾಗದಲ್ಲಿರಿಸಿ ಶ್ವಾಸಕೋಶಗಳನ್ನು ಹಿಗ್ಗಿಸುವುದು ಮತ್ತು ಶ್ವಾಸಕೋಶಗಳನ್ನು ಕುಗ್ಗಿಸುವುದು. ಉಸಿರು ತೆಗೆದುಕೊಳ್ಳುವಾಗ ನಮ್ಮ ಶ್ವಾಸಕೋಶಗಳು ಈ ರೀತಿಯಾಗಿ ಹಿಗ್ಗುವವು, ಉಸಿರು ಬಿಡುವಾಗ ಶ್ವಾಸಕೋಶಗಳು ಕುಗ್ಗುವುದು. ಇವುಗಳನ್ನು ಗಮನಿಸುತ್ತಾ ಅಭ್ಯಾಸ ಮಾಡೋಣ. ಈಗ ನಮ್ಮ ಬಲಹಸ್ತ ಎದೆಯ ಗೂಡಿನ ಮೇಲಿರಲಿ, ಮನಸ್ಸು ಶ್ವಾಸಕೋಶದ ಮೇಲಿರಲಿ. ಕಣ್ಣುಗಳನ್ನು ಮುಚ್ಚಿ ಉಸಿರನ್ನು ತೆಗೆದುಕೊಳ್ಳೋಣ. Inhale one, two, three, four, five, six. Exhale six, five, four, three, two, one. Inhale one, two, three, four, five, six. Exhale ಉಸಿರನ್ನು ಬಿಡಿ. Six, five, four, three, two, one. Inhale one, two, three, four, five, six. Exhale six, five, four, three, two, one. Inhale one, two, three, four, five, six. Exhale ಉಸಿರನ್ನು ಬಿಡಿ. Six, five, four, three, two, one. ಅಭ್ಯಾಸ ನಿಲ್ಲಿಸಿ. ಈಗ ಒಂದು ಉದರ ಶ್ವಾಸ, ಮಧ್ಯಮ ಶ್ವಾಸ, ಈಗ ಊರ್ಧ್ವ ಶ್ವಾಸ, ಮೂರನೆಯ ಒಂದು ವಿಭಾಗೀಯ ಪ್ರಾಣಾಯಾಮ. ಇದರಲ್ಲಿ ಆದಿಮುದ್ರ, ನಮ್ಮ ಹೆಬ್ಬೆರಳನ್ನು ಮಡಿಸಿ ನಂತರ ಈ ನಾಲ್ಕು ಬೆರಳುಗಳನ್ನು ಮಡಿಸಿ ಬಲಹಸ್ತವನ್ನು ನಮ್ಮ ಎದೆಯ ಗೂಡಿನ ಮೇಲ್ಭಾಗದಲ್ಲಿ ಮತ್ತು ಕಾಲರ್ ಬೋನ್ ಈ ಮೇಲಿನ ಮೂಳೆಗಳ ಮಧ್ಯಭಾಗದಲ್ಲಿ ಹಸ್ತವನ್ನು ಇಟ್ಟು ಈ ನಾವು ಹಸ್ತ ಇಟ್ಟಿರುವ ಭಾಗದಿಂದ ನಿಧಾನವಾಗಿ, ಅಂದರೆ ಎದೆಯ ಗೂಡಿನ ಮೇಲ್ಭಾಗದಿಂದ ಉಸಿರು ತೆಗೆದುಕೊಳ್ಳುತ್ತಾ ಭುಜಗಳನ್ನು ಹಿಗ್ಗಿಸೋಣ. ಉಸಿರು ತೆಗೆದುಕೊಳ್ಳಿ. Inhale one two three four five six. ಉಸಿರನ್ನು ಬಿಡಿ. Six five four three two one. Inhale one two three four five six. Exhale six five four three two one. Inhale one two three four five six. Exhale ಉಸಿರನ್ನು ಬಿಡಿ. Six five four three two one. Inhale one two three four five six. Exhale ಉಸಿರನ್ನು ಬಿಡಿ. Six five four three two one. ನಿಧಾನವಾಗಿ ಅಭ್ಯಾಸ ನಿಲ್ಲಿಸಿ. ಮೂರು ರೀತಿಯಾದ ಒಂದು ವಿಭಾಗೀಯ ಪ್ರಾಣಾಯಾಮಗಳು, ಒಂದು ಉದರದ ಶ್ವಾಸ, ಮಧ್ಯಮ ಶ್ವಾಸ, ನಂತರ ಊರ್ಧ್ವ ಶ್ವಾಸ. ನಂತರ ಈಗ ಪೂರ್ಣ ಯೋಗದ ಉಸಿರಾಟ. ಮೊದಲು ಬ್ರಹ್ಮ ಮುದ್ರೆಯನ್ನು ಅಳವಡಿಸಿಕೊಳ್ಳಬೇಕು. ಈ ಬ್ರಹ್ಮ ಮುದ್ರೆಯನ್ನು ನಾಭಿಯ ಮುಂಭಾಗದಲ್ಲಿ ಇಟ್ಟು ಉಸಿರನ್ನು ತೆಗೆದುಕೊಳ್ಳುತ್ತಾ, ಈಗ ಮೊದಲು ಉಸಿರು ತೆಗೆದುಕೊಳ್ಳುವಾಗ ಹೊಟ್ಟೆಯ ಭಾಗ ಮುಂದೆ ಬರುವುದು, ಶ್ವಾಸಕೋಶಗಳು ಹಿಗ್ಗುವವು, ಭುಜಗಳು ಹಿಗ್ಗು ಮತ್ತೆ ಮೇಲ್ಮುಖವಾಗಿ ಹೋಗುವವು. ಉಸಿರು ಬಿಡುವಾಗ ಹೊಟ್ಟೆ ಒಳ ಹೋಗುವುದು, ಶ್ವಾಸಕೋಶಗಳು ಕುಗ್ಗುವವು. ಭುಜದ ಒಂದು ಕುಗ್ಗುವಿಕೆಯನ್ನು ಗಮನಿಸುತ್ತಾ ಪೂರ್ಣ ಯೋಗದ ಉಸಿರಾಟ ಅಭ್ಯಾಸ ಮಾಡೋಣ. ಇದು ಆರು ಎಣಿಕೆಯಲ್ಲಿ ಅಭ್ಯಾಸ ಮಾಡಬಹುದು. ಈಗ ನಿಧಾನವಾಗಿ ನೇರವಾಗಿ ಕುಳಿತುಕೊಳ್ಳುತ್ತಾ ಉಸಿರನ್ನು ಹೊಟ್ಟೆಯ ಅಂದರೆ ನಾಭಿಯ ಭಾಗದಿಂದ ತೆಗೆದುಕೊಳ್ಳೋಣ. Inhale one two three four five six. ಉಸಿರನ್ನು ಬಿಡಿ. Exhale six five four three two one. Inhale, bulge the abdomen, one two, expand three four five six. Exhale six five four three two one. ಮತ್ತೆ ಉಸಿರು ತೆಗೆದುಕೊಳ್ಳಿ. Inhale one two three four five six. Exhale six five four three two one. Inhale one two three four five six. Exhale six five four three two one. Inhale one two three four five six. Exhale six five four three two one. ಈಗ ಅಭ್ಯಾಸ ನಿಲ್ಲಿಸಿ.
ಉಸಿರಾಟದ ಮೇಲೆ ಮನಸ್ಸು ಕೇಂದ್ರೀಕೃತವಾಗಿರಲಿ. ಸಹಜವಾದ ಉಸಿರಾಟ ಗಮನಿಸಿ. ನಿಮ್ಮ ಉಸಿರಾಟ ಸಮತೋಲನದಲ್ಲಿರುವುದನ್ನು ಗಮನಿಸಿ. Try to feel the slowness in the breathing. ನಮ್ಮ ದೈನಂದಿನ ಕಾರ್ಯದಲ್ಲಿ ಉಸಿರಾಟದ ಏರುಪೇರಿನಿಂದ ಅನೇಕ ರೀತಿಯಾದ ಕಾಯಿಲೆಗಳು ಬರುವವು. ವಿಭಾಗೀಯ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವುದರಿಂದ ಐದು ಪ್ರಾಣಗಳ ಸಮತೋಲನದಿಂದ ಶ್ವಾಸಕೋಶಗಳು ಸಂಪೂರ್ಣ ಶುದ್ಧವಾಗಿ ಪ್ರಾಣವು ಎಲ್ಲ ಅಂಗಾಂಗಗಳಲ್ಲಿ ಚಲಿಸುವುದು. ಈ ಒಂದು ವಿಭಾಗೀಯ ಪ್ರಾಣಾಯಾಮದ ನಂತರ ನಮ್ಮ ಉಸಿರಾಟವನ್ನು ಗಮನಿಸು ಗಮನಿಸುತ್ತಾ ಈ ಒಂದು ವಿಭಾಗೀಯ ಪ್ರಾಣಾಯಾಮದಿಂದ ಬಹಳ ಮುಖ್ಯವಾದ ಒಂದು ಪ್ರಯೋಜನ ಏನಂದರೆ ಶ್ವಾಸಕೋಶಗಳಲ್ಲಿ ಇರುವ ಮೂರು ಭಾಗಗಳು ಶುದ್ಧೀಕರಣವಾಗುವವು. ಇದರಿಂದ ಶ್ವಾಸಕೋಶ ಮತ್ತು ಉದರದ ಮಧ್ಯೆ ಇರುವ ಒಂದು ವಪೆಯ ಭಾಗ, ಈ ಒಂದು ಮೂರನೆಯ ಭಾಗ ಅಂದರೆ ಶ್ವಾಸಕೋಶದ ಕೆಳಭಾಗದಲ್ಲಿ ನಾವು ನಮ್ಮ ಮೂರನೆಯ ಭಾಗವನ್ನು ಸಂಪೂರ್ಣವಾಗಿ ಉಪಯೋಗಿಸದೇ ಇರುವುದರಿಂದ ಅನೇಕ ರೀತಿಯಾದ ಕಾಯಿಲೆಗಳು ಬರುತ್ತೆ. ಹಾಗಾಗಿ ಈ ಮೂರು ರೀತಿಯಾದ ಉಸಿರಾಟದ ಅಭ್ಯಾಸಗಳಿಂದ ಶ್ವಾಸಕೋಶವು ಪೂರ್ಣವಾಗಿ ಉಪಯೋಗ ಆಗೋದ್ರಿಂದ ಈ ಒಂದು ಪ್ರಾರಂಭದ ಹಂತದಲ್ಲಿ ನಂತರ ನಾವು ಮಾಡುವ ಪ್ರಾಣಾಯಾಮಗಳಿಗೆ ಈ ಒಂದು ವಿಭಾಗೀಯ ಪ್ರಾಣಾಯಾಮ ಪೂರಕವಾಗಿರುತ್ತೆ. ಸೊ ಪ್ರತಿನಿತ್ಯ ಈ ಪ್ರಾಣಾಯಾಮ ವಿಭಾಗೀಯ ಪ್ರಾಣಾಯಾಮವನ್ನು ನಾವು ನಾಲ್ಕು ಬಾರಿ ಒಂದು ಬೆಳಗಿನ ವೇಳೆ, ಮಧ್ಯಾಹ್ನ ಊಟದ ಮುನ್ನ, ಸಂಜೆ, ರಾತ್ರಿ ವೇಳೆ ಅಭ್ಯಾಸ ಮಾಡುವುದರಿಂದ ನಮ್ಮ ಪ್ರಾಣಾಯಾಮದ ಮುಂದಿನ ಒಂದು ಅಭ್ಯಾಸಗಳು ಸುಲಭವಾಗುವುದು. ಓಂ ನಮಃ ಶಿವಾಯ.